ಮಹಾಗಣಪತಿನ ಸ್ತುತಿ ಮಂತೊಂದು ನಮ್ಮ ಕುಲಾಲ ಜೋಕುಲು ನಿಕ್ಲೆ ಎದುರು ಬರೊಂದುಲ್ಲೇರೆ. ಕೈ ನಿಲಿಕೆ ಚಪ್ಪಾಳೆ ತಟ್ಟದೆ ಅಕ್ಲೇನೆ ಸ್ವಾಗತಿಸವರೊಂದು ಕೇಳೋದಿಲ್ಲ.
ವಿಟ್ಲ ಕುಲಾಲ ಸಂಘ ಆಶ್ರಯದಲ್ಲಿ ಸಭಾಭವನ ಕುಲಾಲ ರಜತ ಭವನದ ಉದ್ಘಾಟನೆ ಬೆಳ್ಳಿಹಬ್ಬ ಮಹೋತ್ಸವ ಶ್ರೀ ಸತ್ಯನಾರಾಯಣ ಪೂಜೆ ಸಂಘದ ನಿವೇಶನದಲ್ಲಿ ನಡೆಯಿತು. ವಿಟ್ಲ ಕುಲಾಲ ಸಂಘದ ಅಧ್ಯಕ್ಷ ಬಿ ಕೆ ಬಾಬು ಇವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಕುಲಶೇಖರ ಶ್ರೀ ವೀರನಾರಾಯಣ ದೇವಸ್ಥಾನದ ಆಡಳಿತ ಮೊಕ್ತೇಸರ ಪುರುಷೋತ್ತಮ ಕುಲಾಲ್ ಕಲ್ಟಾವಿಯವರು ಕುಲಾಲ ರಜತ ಭವನ ಉದ್ಘಾಟಿಸಿ ಶುಭ ಹಾರೈಸಿದರು. ನೇಪಾಳದ ಉಪರಾಷ್ಟ್ರಪತಿಗಳ ವಿಶೇಷ ಸಾಂಸ್ಕೃತಿಕ ಸಲಹೆಗಾರ ಡಾಕ್ಟರ್ ಎಂಪಿ ವರ್ಷ, ಮಡಿಕೇರಿ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಸಿ ರೇಣುಕಾಂಬ, ಜಯರಾಮ್ ಬಳ್ಳಾಲ್ ವಿಟ್ಲ ಅರಮನೆ, ಕುಲಶೇಖರ ಶ್ರೀ ವೀರನಾರಾಯಣ ಸೇವಾ ಟ್ರಸ್ಟ್ ಅಧ್ಯಕ್ಷ ಪ್ರೇಮಾನಂದ ಕುಲಾಲ್ ಕೋಡಿಕಲ್, ಬೆಳ್ಳಿಹಬ್ಬ ಸಮಿತಿ ಗೌರವಾಧ್ಯಕ್ಷ ಡಿ ಚಂದಪ್ಪ ಮೂಲ್ಯ, ನ್ಯಾಯವಾದಿ ರಾಮಪ್ರಸಾದ್, ಕರ್ನಾಟಕ ಸರ್ಕಾರದ ನಿವೃತ್ತ ಜಂಟಿ ನಿಯಂತ್ರಕ ಎಎನ್ ರಾಮದಾಸ್, ಕುಲಾಲ ಸುಧಾಕರ ಸಂಘದ ಅಧ್ಯಕ್ಷ ರಾಧಾಕೃಷ್ಣ ಬಿಸಿ, ಪುತ್ತೂರು ಕುಲಾಲ ಸಮಾಜ ಸೇವಾ ಸಂಘದ ಅಧ್ಯಕ್ಷ ನವೀನ್ ಕುಲಾಲ್ ಪುತ್ತೂರು, ಮುಡಿಪು ಕುಲಾಲ ಸಮಾಜ ಅಧ್ಯಕ್ಷ ಪುಂಡರೀಕಾಯು ಗೌತಮ್ ಕಡೇಶಿವಾಲಿಯ, ಬೆಳ್ಳಿಹಬ್ಬ ಸಮಿತಿಯ ಗೌರವಾಧ್ಯಕ್ಷ ರಮಾನಾಥ ವಿಟ್ಲ, ಕುಲಾಲ ಮಹಿಳಾ ಘಟಕದ ಅಧ್ಯಕ್ಷೆ ಸುಚಿತ್ರ ರಮಾನಾಥ ವಿಟ್ಲ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಹಿರಿಯರನ್ನು ಗೌರವಿಸಲಾಯಿತು ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ರಾಧಾಕೃಷ್ಣ ಈರೊಂಬು ಸ್ವಾಗತಿಸಿ ವೀರಪ್ಪ ಮೂಲ್ಯ ಪುಣಚ ವಂದಿಸಿದರು. ಎಚ್ ಕೆ ನಯನಾಡು ಕಾರ್ಯಕ್ರಮ ನಿರೂಪಿಸಿದರು. ಬಳಿಕ ಸ್ಥಳೀಯ ಪ್ರತಿಭೆಗಳಿಂದ ಸಾಂಸ್ಕೃತಿಕ ವೈಭವ ನಡೆಯಿತು.
ಈ ಕಾರ್ಯಕ್ರಮ ಈತಪುರ ಯಶಸ್ವಿಯಾರ ಕಾರಣ ನಿಗಲೆ ಪಂಡ ಮಸ್ತ್ ಈ ನಮ್ಮ ಹಿರಿಯಕ್ಲು ಈ ಫೌಂಡೇಶನ್ ಪಾರ್ಟ್ನರ್ದಾದ ನಮಕ್ ಈ ರೀತಿ ಇಪ್ಪತ್ತೈದು ವರ್ಷ ಬರೆಯಲ ಕಾರಣ ಕಾರಣ ಆಂಡ್.
ಬಹುಶಃ ಒಂದು ಇರುವತ್ತೈದನೇ ವರ್ಷಕ್ಕಾದ ಕಾರ್ಯಕ್ರಮ ಪನ್ಪುನ ದೃಷ್ಟಿಡ್ ಈ ವರ್ಷ ಅವು ತಯಾರಾಂಡ್ ತಯಾರಾದ ಇನಿ ರಜತ ಭವನ ಪಂಡದ ಪುದರ್ದೀದು ಐನ ಇನಿ ಲೋಕಾರ್ಪಣೆ ಮಲ್ತದ. ಇನಿ ಬಯ್ಯಡ್ ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸನ್ನಾರು ನಮ್ಮ ಸಂಘದ ಗುರಿಕಾರರಾಯಿನಂಚಿನ ಬಿ ಕೆ ಬಾಬು ಮೇರೆಗೆ ಮಾತೆರ್ನ ಪರವಾದ ಆತ್ಮೀಯವಾದ ಸ್ವಾಗತ ಮಲ್ತೊಂದ್ರೆ.
ಭಾರ್ಗವರಾಮನ ಕುಡರಿಟು ಸೃಷ್ಟಿಯಾಯಿನಿಂಚಿನ ಪುಣ್ಯ ಮಣ್ಣಿ ತುಳುನಾಡು. ಮೂಡಾಯಿಟು ಪಶ್ಚಿಮ ಘಟ್ಟ, ಪಡ್ಡಾಯಿಟು ಅರಬ್ಬಿ ಕಡಲು, ತೆನ್ಕಾಯಿಟು ರಾಮೇಶ್ವರ, ಬಡ್ಕಾಯಿಟು ಮುರುಡೇಶ್ವರ. ಒಂದು ತುಳುನಾಡ ಸೀಮಾ ಪರಿಧಿ. ಮುಲು ಗುಂಡೊಡಿತ್ತಿನ ದೇವರಿ, ಮಾಡೊಡಿತ್ತಿನ ದೈವಗಳು, ಬನುಟಿ ಚಿಂಚಿನ ನಾಗದೇವರೆಲ್ಲ ಸತ್ಯದ ಮಣ್ಣು ವಿಟ್ಲ ಸೀಮಿತ ಪಂಚಲಿಂಗೇಶ್ವರೆಲ್ಲ ಉಳ್ಳಾಲ್ತಿಯಪ್ಪೆ ಮಲರಾಯಲ್ಲ ಮನಸಾರೆ ಸುಗಿತೊಂದು ಕುಲಾಲ ಸಂಘದ ಬಳ್ಳಿ ಪರ್ಬದ ಮುಗಿತಲದ ಲೇಸದ ಮೇಲ್ತಟ್ಟದ ಧರ್ಮ ಚಾವಡಿಟಿ ಇನ್ನಿತ ಗುರುಕಾರ್ಮೆ ವಯಸ್ಸಿನಂಚಿನ ಬಾಬು ಅಣ್ಣ ಅವೇಲಿ ಕೊನೆ ಸಮಾಜಡು ಬೇತೆ ಬೇತೆ ಕ್ಷೇತ್ರಡು ತನ್ನನ್ನು ತಾನು ತೊಡಗಿಸ ಒಂದು ಸಮಾಜ ಸೇವೆ ಮಂತನಂಚಿನ ಗಣ್ಯಾತಿ ಗಣ್ಯರುಲ್ಲೇರು. ಉರಿಯರಿನ ಪುದರ್ ಪನಿಯರೆ ಪೋಪುಜಿ ಮಾಂತ್ರಿಗಳ ಮನಸಾರೆ ಸ್ಮರಣೆ ಮಂತೊಂದು ಸಮಾಜಡು ದೇವಿ ಅಪ್ಪೆ ದುರ್ಗೆ ಎಂದು ಪುದರ್ ದೆತ್ತದೆ ಸರ್ವಲ್ಲ ಗೌರವ ತುಂಚಿನ ಅಪ್ಪೆನ ಕಲೆ ಹಿರಿಯಾಕಲೆ ಮುದ್ದು ಜೋಕುಲೆ ದುಂಬಾತನಕಲೆಗೆ ಸೊಲ್ಮೆನೆ ಸಂದ ಒಂದುಲ್ಲೆ.
ಟೀಮನ್ನು ತೂನಾಗ ಎಂಕ್ ಮನಸ್ಸುಡೊಂಜಿ ವಿಶ್ವಾಸ ಇತ್ತಂದ್ರೆ ಖಂಡಿತವಾದಲ್ಲ ಒಂಜಿ ವರ್ಷದ ಉಲೈ ಈ ಕಟ್ಟಡ ಲೋಕಾರ್ಪಣೆ ಆಪುಂಡು. ಅವೇ ರೀತಿ ಮುರಣಿ ಇನ್ವಿಟೇಷನ್ ಕೊರ್ರೆಗೆ ಬನ್ನಗ ಭಾರಿ ಖುಷಿಟ್ ಬಾಬನ್ನೇ ರಮಣತನ್ನೆ ಮಾತು ಒಟ್ಟಿಗೆ ಒಂಜಿ ಟೀಮ್ ಬತ್ತೇರ್. ಇನಿ ಯಾನು ಶುರುಕಾದ ನಿಕ್ಲೇನು ಪೂರೆರನ್ಲ ಅಭಿನಂದನೆ ಮನ್ಪ ದಾದ ಅಂದ ಪನ್ನಂಡ ಇರುವತ್ತೈದನೇ ವರ್ಷದ ಆ ಟಾರ್ಗೆಟ್ ನದಿದು ಆ ಸಂದರ್ಭದ ಉಲೈ ನಿಕ್ಲ ಕಾರ್ಯಕ್ರಮವನ್ನು ಮುಕ್ತಾಯ ಮಂತರತ ಅವು ನಿಕ್ಲಿನ ಬಿರ್ಸಾದಿಗೆ ಪನ್ಪನು.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಈಗಾಗಲೇ ಮಯೂರು ಉಳ್ಳಾಳ್ ಅವರು ಹೇಳಿದಾಗೆ ಸಮೂಹ ಒಂದು ಸಮಾಜ ಮುಂದೆ ಬರಬೇಕಿದ್ರೆ ಒಂದು ಆರ್ಥಿಕವಾಗಿ ನಾವು ಬಲಾಢ್ಯರಾಗಬೇಕು.
ಎರಡನೇದು ಶೈಕ್ಷಣಿಕವಾಗಿ ಬಲಾಢ್ಯರಾಗಬೇಕು. ಮೂರನೆಯದು ಧಾರ್ಮಿಕವಾಗಿ ಬಲಾಢ್ಯರಾಗಬೇಕು. ನಾಲ್ಕನೆಯದು ರಾಜಕೀಯವಾಗಿ ಬಲಾಢ್ಯರಾಗಬೇಕು. ಈ ನಾಲ್ಕು ವಿಚಾರಗಳು ಇದ್ದಾಗ ಆ ಸಮಾಜ ಪರಿಪೂರ್ಣ ಅಂತ ಅರ್ಥ.
ಅಕ್ಲಕ್ಲ ಕಾರ್ಯಕ್ಷೇತ್ರೋಡು ಕೆಲಸ ಮಲ್ತದೆ ಜೈ ಪಂಡದ ಅಕ್ಲ ಸಮಾಜದ ತೋಜದು ಸಮಾಜ ಸೇವೆದ ಮುಖಾಂತರ ಈ ವೇದಿಕೆ ಒಂಜಿ ಈ ವೇದಿಕೆದ ಪೊರ್ಲು ನಿಜವಾದ ಭಾರಿ ಖುಷಿ ಆಪುಂಡು.
ವಿದ್ಯಾ ಸರಸ್ವತಿ ನಂಗೆ ಒಲಿಯೋಡು, ಅಂಚನೆ ಲಕ್ಷ್ಮೀಲ ಒಲಿಯೋಡು, ರಡ್ಡು ಕ್ಷೇತ್ರಗಳು ಒಲಿನ ಅಣ್ಣ ನಂಗೆ ನಮ್ಮ ಬಲಿಷ್ಠವಾದ ಸಮಾಜ ಆಪುಂಡು. ಅಂಚ ಒಂಜಿ ನನೊಂಜಿ ಪತ್ತು ವರ್ಷನ ಐದು ವರ್ಷಡು ನಮ್ಮ ಒಂಜಿ ಕುಲಾಲರು ಪಣದು ಪೆರ್ಮೆಡ್ ಪನ್ಪಲೆಕ ಬೇತ ಸಮಾಜ ಪನ್ಪಲೆಕ ಪನ್ಪಲೆಕನೆ ಮಯೂರುಳಲ್ಲಿ ಪಂಡ ನಮ್ಮ ಪೆರ್ಮೆಡ್ ಪನ್ಪ ಇತ್ತ ನಂಗೆ ಒಂಜಿ ಪೆರ್ಮೆ ಬೈದುಂಡು.
ಆತ ದೂರೋಡು ಮುಟ್ಟಲ ಬತ್ತದು ಎಂಕ್ಲೇನ್ ಈ ನೆಕ್ ಒಂಜಿ ಗೌರವ ಕೊರ್ರೆಗೋಸ್ಕರ ಲೆತ್ತಿನ ಇಂಕ ಆ ವಿಚಾರ ತೂನಾಗ ನೆನಪಾಪು. ನಮ್ಮ ಊರುಡು ಮೂಲು ವಿಟ್ಲಡೆ ಸಾಧಾರಣ ಎನ್ಮ ಸಾವಿರ ಜನ ಕುಲಾಲರು ಉಲ್ಲೇರಂದು ಪನ್ನಗ ಈ ಸಭೆ ಬಹುಶಃ ಬತ್ತಿನಕ್ಲೆಗೆ ಅನ್ವಯಿಸಿಜಿ ಬರದಿನಕುಲು ದಾಯ ಬರ್ಪುಜೇರು ಪನ್ಪುನ ಚಿಂತನೆ ನಕುಲು ನಿರಂತರವಾದ್ಲ ಮಲ್ಪೊಡಾಯಿನ ಅಗತ್ಯ ಉಂಡು ಏನ್ ಪನ್ಪುನ ಪಾತ್ರ ಪನ್ನೊಂದುಲ್ಲೆ.
ಸಕ್ಸಸ್ ಆಯ್ನ ಮಾತ್ರ ಒಂಜಿ ಲೆವೆಲ್ಡ್ ಪೋಂದಿಪ್ಪೇರು, ಬಟ್ ಎಂಕ್ಲೆ ಸ್ಟಿಲ್ ಸ್ಟ್ರಗಲ್ ಮಂತವಲ್ಲ. ಅಣ್ಣ ಖಂಡಿತ ಯಾನ್ ಏನೊಂಜಿ ಡ್ರೀಮ್ನು ದಾದೊಂದು ಅಚೀವ್ಮೆಂಟ್ ಮನ್ಪೋಡೊಂದು ಯಾನ್ ಎನ್ನಿದೆ ಖಂಡಿತ ಬುಡ್ಪುಜಿ. ಇಡೆ ಮುಟ್ಟ ಒಂಜಿ ಒರ್ಂಬ ಸಿನಿಮಾ ರಿಲೀಸ್ ಆಂಡ್ ಲಾಸ್ಟ್ ಶುಕ್ರವಾರಲ ತೆಲುಗುಡು ಒಂಜಿ ಹೀರೋ ರಿಲೀಸ್ ಆಂಡ್. ಇತ್ತೆ ಪ್ರೆಸೆಂಟ್ ಕನ್ನಡ, ತೆಲುಗು ಬೊಕ ತಮಿಳ್ ಟೋಟಲ್ ಒಂಜಿ ನನ್ನ ಆಜಿ ಸಿನಿಮಾ ಹೀರೋ ಆದ್ ಮಂತೊಂದುಲ್ಲೆ. ಮಸ್ತ್ ಖುಷಿ ಆವೊಂದುಂಡು. ಯಾನ್ ಇಂಡಸ್ಟ್ರಿಗೆ ಪೋನಾಗ ಎನ್ನ ಫ್ರೆಂಡ್ ಸರ್ಕಲ್ ಆವಡ್ ಅತ್ತಂಡ ಎನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆವಡ್ ಅದನ್ನ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಒಂಜಿ ನಾಲೆಜ್ ಆವಡ್ ಝೀರೋ. ಸೊ ಇಡೆ ಮುಟ್ಟ ಯಾನ್ ಬತ್ತೆಂದು ಬಂಡ ಎನ್ನ ಓನು ಯಾನ್ ಕಾಂಟ್ಯಾಕ್ಟ್ ಎತ್ತದು ಅವಕಾಶನ ಕೇಂದು ಕೇಂದು ಪೋದು ಇದೊಂಜಿ ಇಡೆ ಮುಟ್ಟ ಎತ್ತದೆ. ಸೊ ಖಂಡಿತ ನಿಕ್ಲನ ಸಹಕಾರ ಮಾತೆಲ್ಲ ನನ್ನಲ್ಲ ಎಂಕ್ ಬೋರ್ಡು ಸರ್. ಡೆಫಿನೆಟ್ಲಿ ಯಾನ್ ಒಂಜಿ ಎನ್ನಿನ ಖಂಡಿತ ಅಚೀವ್ಮೆಂಟ್ ಮನ್ಪುವೆ ಅಂದ್ ಯಾನ್ ಕೇಳೋದಿಲ್ಲ. Thank you, thank you so much.